ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಸೆಪ್ಟೆಂಬರ್ 24ನೇ ತಾರೀಕು ಬುಧವಾರದಂದು ನವರಾತ್ರಿಯ ಮೂರನೇ ದಿನದಂದು ಚಂದ್ರಘಂಟಾ ದೇವಿಯ ಪೂಜೆಯನ್ನು ಮಾಡಬೇಕು. ಈ ಸೆಪ್ಟೆಂಬರ್ 25ನೇ ತಾರೀಕು ಗುರುವಾರ ನವರಾತ್ರಿಯ ನಾಲ್ಕನೇ ದಿನದಂದು ಕೂಡ ತೃತೀಯ ತಿಥಿ ಇರುವುದರಿಂದ ಆ ದಿನವೂ ಕೂಡ ಚಂದ್ರಘಂಟಾ ದೇವಿಯ ಪೂಜೆಯನ್ನೇ ಮಾಡಬೇಕು. ಈ ತೃತೀಯ ತಿಥಿಯು ಸೆಪ್ಟೆಂಬರ್ 24ನೇ ತಾರೀಕು ಬುಧವಾರ ಬೆಳಗಿನ ಜಾವ 4:16 ಪ್ರಾರಂಭವಾಗಿ ಸೆಪ್ಟೆಂಬರ್ 25ನೇ ತಾರೀಕು ಗುರುವಾರ ಬೆಳಗ್ಗೆ 7:06 ಮುಕ್ತಾಯವಾಗುತ್ತದೆ. ಹಾಗಾಗಿ ಸೆಪ್ಟೆಂಬರ್ 24 ಮತ್ತು ಸೆಪ್ಟೆಂಬರ್ 25 ಬುಧವಾರ ಮತ್ತು ಗುರುವಾರ ಎರಡೂ ದಿನವೂ ಕೂಡ ಚಂದ್ರಘಂಟಾ ದೇವಿಯ ಪೂಜೆಯನ್ನೇ ಮಾಡಬೇಕು. ನವರಾತ್ರಿಯ ನಾಲ್ಕನೇ ದಿನಕ್ಕೂ ಕೂಡ ತೃತೀಯ ತಿಥಿ ಬಂದಿರುವುದರಿಂದ ಈ ಚಂದ್ರಘಂಟಾ ದೇವಿಯ ಪೂಜೆಯನ್ನು 2 ದಿನಗಳ ಕಾಲ ಕೂಡ ಮಾಡಬೇಕು. ನವರಾತ್ರಿಯ ನಾಲ್ಕನೇ ದಿನದಂದು ತೃತೀಯ ತಿಥಿ ಇರುವುದರಿಂದ ಚಂದ್ರಘಂಟಾ ದೇವಿಯ ಪೂಜೆಯನ್ನು ಹೇಗೆ ಮಾಡಬೇಕು, ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಹಾಗೆಯೇ ಯಾವ ಬಣ್ಣದ ಬಟ್ಟೆ ಅಥವಾ ಸೀರೆಯನ್ನು ಧರಿಸಿಕೊಂಡು ಚಂದ್ರಘಂಟಾ ದೇವಿಯ ಪೂಜೆಯನ್ನು ಮಾಡಬೇಕು, ಜೊತೆಗೆ ಆ ದಿನದ ಪೂಜಾ ಸಮಯವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಈ ಬಾರಿ ನವರಾತ್ರಿಯ ಮೂರನೇ ದಿನಕ್ಕೆ ಕಡುನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು. ನವರಾತ್ರಿಯ ನಾಲ್ಕನೇ ದಿನದಂದು ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿರಬೇಕು. ಮೂರನೇ ದಿನದಂದು ಕೂಡ ಚಂದ್ರಘಂಟಾ ದೇವಿಯ ಪೂಜೆಯನ್ನು ಕಡುನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಿ ಮಾಡಿರ್ತೀವಿ. ನಾಲ್ಕನೇ ದಿನದಂದು ಕೂಡ ನಾವು ಚಂದ್ರಘಂಟಾ ದೇವಿಯ ಪೂಜೆಯನ್ನು ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ಮಾಡಿರಬೇಕು. ಇಲ್ಲಿ ಬಣ್ಣಗಳು ಬೇರೆ ಬೇರೆ ಆಗುತ್ತವೆ. ಈ ಬಣ್ಣಗಳು ದಿನದ ಆಧಾರದ ಮೇಲೆ ಬರುವಂಥದ್ದು. ಹಾಗಾಗಿ ನವರಾತ್ರಿಯ ಪ್ರತಿದಿನಕ್ಕೂ ಕೂಡ ಒಂದೊಂದು ಬಣ್ಣ ಇರುತ್ತೆ, ಒಂದೊಂದು ದೇವಿಯರ ಪೂಜೆಯನ್ನು ಮಾಡ್ತೀವಿ. ಈ ಬಾರಿ ಎರಡೂ ದಿನ ಒಂದೇ ದೇವಿಯ ಪೂಜೆಯನ್ನು ಮಾಡ್ತೀವಿ, ಆದರೆ ದಿನದ ಬಣ್ಣಗಳು ಬೇರೆ ಬೇರೆಯಾಗಿರುತ್ತವೆ. ಹಾಗಾಗಿ ನವರಾತ್ರಿಯ ನಾಲ್ಕನೇ ದಿನದಂದು ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ಚಂದ್ರಘಂಟಾ ದೇವಿಯ ಪೂಜೆಯನ್ನು ಮಾಡಬೇಕು. ಈ ಚಂದ್ರಘಂಟಾ ದೇವಿಗೆ ಪ್ರಿಯವಾಗುವಂತಹ ನೈವೇದ್ಯ ಎಂದರೆ ಹಾಲಿನಿಂದ ಮಾಡಿರುವಂತಹ ಯಾವುದಾದರೂ ಒಂದು ಸಿಹಿ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಬೇಕು. ಜೊತೆಗೆ ಪ್ರಿಯವಾಗುವಂತಹ ಹೂವುಗಳು ಎಂದರೆ ಕಮಲದ ಹೂವುಗಳು. ಕಮಲದ ಹೂಗಳಿಂದ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಸಲ್ಲಿಸಿ. ನವರಾತ್ರಿಯ ನಾಲ್ಕನೇ ದಿನವಾದ ಸೆಪ್ಟೆಂಬರ್ 25ನೇ ತಾರೀಕು ಗುರುವಾರದಂದು ಯಾವ ಒಂದು ಶುಭ ಸಮಯದಲ್ಲಿ ಈ ಚಂದ್ರಘಂಟಾ ದೇವಿಯ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಈಗ ತಿಳಿಯೋಣ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡುವುದು ಅತ್ಯಂತ ಶುಭವಾದದ್ದು. ಜೊತೆಗೆ ಬನ್ನಿ ಮರದ ಪೂಜೆಯನ್ನು ಪ್ರತಿದಿನವೂ ಮಾಡ್ತಾ ಇರುವವರು ಕೂಡ ಬೆಳಗ್ಗೆ ಒಂದು ಬ್ರಹ್ಮ ಲಗ್ನದಲ್ಲೇ ಬನ್ನಿ ಮರದ ಪೂಜೆಯನ್ನು ಕೂಡ ಮಾಡಿರಬೇಕು. ಈ ದಿನದ ಬ್ರಹ್ಮ ಮುಹೂರ್ತದ ಸಮಯ ಬಂದು ಬೆಳಗಿನ ಜಾವ 4:36 5:23ವರೆಗೂ ಕೂಡ ಗುರುವಾರದಂದು ಬ್ರಹ್ಮ ಲಗ್ನವಿದೆ. ಆ ಸಮಯದಲ್ಲಿ ಪೂಜೆಯನ್ನು ಮಾಡಿ. ಜೊತೆಗೆ 6 ಗಂಟೆ ಒಳಗೇನೆ ಪೂಜೆಯನ್ನು ಮಾಡಿರಬೇಕು. ಏಕೆಂದರೆ 6:11 7:41ವರೆಗೂ ಕೂಡ ಯಮಗಂಡ ಕಾಲ ಇದೆ. ಆ ಸಮಯದಲ್ಲಿ ಪೂಜೆಯನ್ನು ಮಾಡಬಾರ್ದು. ಹಾಗಾಗಿ ಬೆಳಗ್ಗೆ 6 ಗಂಟೆ ಒಳಗೇನೆ ಪೂಜೆಯನ್ನು ಮಾಡಿರಿ. ತಪ್ಪಿದರೆ 8 ಗಂಟೆಯ ನಂತರ ಪೂಜೆಯನ್ನು ಮಾಡಬೇಕು. ಇನ್ನು ಆ ದಿನದ ಅಮೃತ ಕಾಲದ ಸಮಯ ಬಂದು ಬೆಳಗ್ಗೆ 9:17 11:05ವರೆಗೂ ಕೂಡ ಒಂದು ಅಮೃತ ಕಾಲ ಇದೆ. ಆ ಸಮಯದಲ್ಲೂ ಕೂಡ ದೇವಿಯ ಪೂಜೆಯನ್ನು ಮಾಡ್ಬೋದು. ಮತ್ತೊಂದು ಶುಭ ಸಮಯ ಎಂದರೆ ಅಭಿಜಿತ್ ಮುಹೂರ್ತ. ಇದು 11:48 ಬೆಳಗ್ಗೆ 12:37ವರೆಗೂ ಕೂಡ ಇದೆ. ಆ ಸಮಯದಲ್ಲೂ ಕೂಡ ನೀವು ದೇವಿಯರ ಪೂಜೆಯನ್ನು ಮಾಡ್ಬೋದು.
ಹಾಗೆಯೇ ಆ ದಿನದ ರಾಹುಕಾಲದ ಸಮಯ ಬಂದು ಮಧ್ಯಾಹ್ನ 1:43 3:13 ಕೂಡ ರಾಹುಕಾಲ ಇದೆ. ಆ ಸಮಯದಲ್ಲಿ ದೇವಿಯ ಪೂಜೆಯನ್ನು ಮಾಡಬಾರ್ದು. ಯಮಗಂಡ ಕಾಲ ಬೆಳಗ್ಗೆನೆ ಬಂದಿರೋದ್ರಿಂದ ಆ ಸಮಯದಲ್ಲಿ ಪೂಜೆಯನ್ನು ಬಿಟ್ಟು ಇನ್ನುಳಿದ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು. ಸಂಜೆ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡೋದಾದರೆ ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ಮಾಡಿ. ಸಂಜೆ 6:14 6:38 ಕೂಡ ಗೋಧೂಳಿ ಸಮಯವಿದೆ. ಆ ಸಮಯದಲ್ಲಿ ಹೊಸ್ತಿಲು ಪೂಜೆಯನ್ನು ಮಾಡ್ಕೊಳ್ಬೋದು. ಹಾಗೆಯೇ ದೇವಿಯ ಪೂಜೆಯನ್ನು ಕೂಡ ಮಾಡ್ಬೋದು. ಈ ನನ್ನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.